Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ವರಮಹಾಲಕ್ಷ್ಮಿ. ಆ್ಯಕ್ಚುಲಿ ನಾನು ಇದನ್ನು ನೈಟ್ ವಿಡಿಯೋ ನಿಮಗೆ ಮಾಡ್ತಾಯಿದ್ದೀನಿ. ಜಸ್ಟ್ ನೈಟ್ ಎಲ್ಲ ರೆಡಿ ಆದಮೇಲೆ ಒಂದು ಗ್ಲಿಮ್ಸ್ ತಗೊಂಡೆ. ಇದೆಲ್ಲ ಮಾಡೋಷ್ಟರಲ್ಲಿ ಒಂದು ಗಂಟೆ ಆಗೋಗಿತ್ತು. ಈ ಬಾರಿನೇ ಬೇಗನೆ ಮುಗಿಸಿದ್ದೀವಿ ಅಂತ ಹೇಳ್ಬೋದು, ಇಲ್ಲಾಂದರೆ ಎರಡು ಗಂಟೆ ಆಗೋಗ್ತಿತ್ತು ಪ್ರತಿ ಸಾರಿನೂ. ಅದೆಲ್ಲ ಮಾ ಸೀರೆ ಎಲ್ಲ ಉಡ್ಸಿ ಬ್ಯಾಕ್ ಡ್ರಾಪ್ ಎಲ್ಲ ಮಾಡಿ ಮಲ್ಕೊಂಬಿಟ್ವಿ. ಒಂದು ಗಂಟೆಗೆ ಒಂದು ಒಂದೂವರೆನೇ ಆಯಿತು ಮಲಗೋಷ್ಟರಲ್ಲಿ. ಮಲಗಿ ಮೂರುವರೆಗೆ ಎದ್ದೆ ನಾನು. ಇನ್ನು ನನ್ನ ಮಗ ಪಾಪ ಮಲಗಿದ್ದಾನೆ. ನಾನು ಟಾರ್ಚ್ ಲೈಟ್ ಆನ್ ಮಾಡಿರೋದ್ರಿಂದ ಕೈ ಆ ರೀತಿ ಅಡ್ಡ ಇಡ್ತಾ ಇದ್ದೀನಿ. ಸೊ ಎದ್ದು ಸ್ನಾನ ಎಲ್ಲ ಮುಗಿಸಿ ಬೆಳಗ್ಗೆ ರಾತ್ರಿಯೇ ಸೀರೆ ಎಲ್ಲ ಉಡ್ಸಿದ್ರಿಂದ ಬೆಳಗ್ಗೆ ಕಳಶ ಪ್ರ ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು. ಹಾಗೆ ಹೂವಿನ ಅಲಂಕಾರ, ದೇವರಿಗೆಲ್ಲ ಅಲಂಕಾರ ಮತ್ತು ಮನೆ ದೇವ್ರ ಪೂಜೆ ಕೂಡ ಮಾಡೋದಿತ್ತು. ಸೊ ಅದನ್ನೆಲ್ಲ ಮಾಡಲಿಕ್ಕೆ ಅಂತ ಹೇಳಿ ನಾನು ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ನಾಲ್ಕು ನಾಲ್ಕೂವರೆಗೆ ಆಚೆ ಹೇಗಿರುತ್ತೆ ತೋರಿಸೋಣ ಅಂತ ಹೇಳಿ ಬಂದೆ. ಫುಲ್ಲು ಪ್ರಶಾಂತವಾಗಿತ್ತು ಅಂತಲೇ ಹೇಳ್ಬೋದು. ತಣ್ಣನೆ ಗಾಳಿ ಕೂಡ ಬೀಸ್ತಾ ಇತ್ತು. ತುಂಬಾ ಸೈಲೆಂಟು, ಪಿನ್ ಡ್ರಾಪ್ ಸೈಲೆಂಟ್ ಅಂತಾರಲ್ವ, ಆ ರೀತಿ ಹಕ್ಕಿಗಳ ಚಿಲಿಪಿಲಿ ಕೂಡ ಕೇಳಿಸ್ತಾ ಇತ್ತು. ತುಂಬಾ ಈ ರೀತಿ ಬೆಳಗ್ಗೆ ಎದ್ದಾಗ ಒಂಥರ ನೆಮ್ಮದಿ ಇರುತ್ತೆ. ಮತ್ತು ಟೈಮ್ ನಮಗೆ ತುಂಬ ಸಿಕ್ಕಿದೆ ಇವತ್ತು ಅಂತ ಅನಿಸುತ್ತೆ ಬೇಗ ಎದ್ದಿದ್ದ ದಿನ. ಸೊ ರಾತ್ರಿನೇ ರಂಗೋಲಿ ಕೂಡ ಬಿಟ್ಟಿದ್ದಂಥದ್ದು. ಮಳೆ ಬರ್ತಾಯಿತ್ತು ರಾತ್ರಿ, ಸೊ ಅಳ್ಸೋಗ್ಬಿಡುತ್ತೆ ಅಂತ ಹೇಳಿ ನಾನು ಪುಟ್ಟದಾಗಿ ಒಂದು ರಂಗೋಲಿ ಕೂಡ ಬಿಟ್ಟಿದ್ದೀನಿ. ಸೊ ಬನ್ನಿ ಇವಾಗ ದೇವರಿಗೆ ಅಲಂಕಾರನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಕಳಶ ಪ್ರತಿಷ್ಠಾಪನೆ ಮಾಡಿ ಮುಖವಾಡ ಕೂಡ ಹಾಕಿದ್ದೀನಿ. ಅದನ್ನೆಲ್ಲ ಹಾಕಿ ನಂತರ ಒಡವೆನ ಹಾಕ್ಕೊತಾ ಇದ್ದೀನಿ, ಹಾಕ್ತಾಯಿದ್ದೀನಿ ದೇವರಿಗೆ. ನಾವು ಪ್ರತಿ ವರ್ಷವೂ ಕೂಡ ಇದೇ ರೀತಿ ಮಾಡೋದು. ನಮ್ಮತ್ತೆ ಸುಮಾರು ಒಂದು ಮೂವತ್ತೈದು ವರ್ಷದಿಂದನೂ ಈ ಒಂದು ಹಬ್ಬನ ಆಚರಿಸ್ಕೊಂಡು ಬಂದಿದ್ದಾರೆ. ನಮ್ಮ ತಾಯಿ ಮನೇಲೂ ಕೂಡ ಪ್ರತಿ ವರ್ಷವೂ ಈ ಒಂದು ಹಬ್ಬನ ಆಚರಿಸ್ತಾ ಇದ್ದಾರೆ. ನಾನು ಮದುವೆ ಆದಾಗಿಂದನೂ, ಮದುವೆಗೂ ಮೊದಲು ಅಮ್ಮನ ಮನೆ ಹಬ್ಬ ಆಚರಿಸ್ತಾ ಇದ್ವಿ. ಈಗ ಮದುವೆ ಆದ ನಂತರ ಇಲ್ಲಿ ಈ ಹಬ್ಬನ ಆಚರಿಸ್ತಾ ಇರೋದು. ರಾತ್ರಿ ಪ್ರತಿ ಸಾರಿನೂ ರಾತ್ರಿಯೇ ಸೀರೆ ಎಲ್ಲ ಉಡಿಸಿ ಮಲ್ಕೊಂಡ್ಬಿಡ್ತೀವಿ. ಬೆಳಗ್ಗೆ ಎದ್ದು ಅಲಂಕಾರ ಮಾಡುವಂಥದ್ದಷ್ಟೇ ಪೆಂಡಿಂಗ್ ಉಳ್ಕಿಸ್ಕೋತೀವಿ. ಯಾಕೆಂದರೆ ಸೀರೆನೇ ತುಂಬಾ ಪ್ರಾಬ್ಲಮ್ ಆಗೋಗೋದು, ಅದಕ್ಕೆ ತುಂಬಾ ಟೈಮ್ ತೊಗೊಂಬಿಡುತ್ತೆ. ಅದಕ್ಕೋಸ್ಕರ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆಗೆ ಹೂವಿನ ಅಲಂಕಾರ ಮತ್ತು ದೇವರಿಗೆ ಏನೇನು ಒಡವೆ ಹಾಕಬೇಕು ಮತ್ತು ತಟ್ಟೆ ಸಾಮಾನು ಇಡುವಂಥದ್ದು ಇದನ್ನೆಲ್ಲ ಕೂಡ ಮಾಡ್ಕೊಬೋದು, ಈಸಿ ಆಗುತ್ತೆ. ಶ್ರಾ ಶ್ರಾವಣ ಮಾಸದ ಮೊದಲನೇ ಪೂಜೆ, ಮೊದಲನೇ ಹಬ್ಬ ಅಂತಲೂ ಕೂಡ ಹೇಳ್ಬೋದು. ಆಷಾಢ ಮುಗಿದು ಭೀಮನ ಅಮಾವಾಸ್ಯೆ ಅಮಾವಾಸ್ಯೆ ಆದ ನಂತರ ಬರುವಂತಹ ವರಮಹಾಲಕ್ಷ್ಮಿ ಪೂಜೆ. ಹಾಗೂ ಕೆಲವರು ಮಂಗಳವಾರದ ಹೊತ್ತು ಮಂಗಳಗೌರಿ ವ್ರತ ಕೂಡ ಮಾಡ್ತಾರೆ. ಹಾಗೆ ಶ್ರಾವಣ ಮಾಸದಲ್ಲಿ ಶನಿವಾರ ಕೂಡ ಶ್ರಾವಣ ಶನಿವಾರ ಅಂತ ಕೂಡ ಮಾಡ್ತಾರೆ. ನಮ್ಮ ನಮ್ಮ ಇದರಲ್ಲಿ ಶ್ರಾವಣ ಶನಿವಾರ ಏನು ಮಾಡೋದಿಲ್ಲ ನಾವು. ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ ಅಷ್ಟೇ ನಾವು ಮಾಡುವಂಥದ್ದು. ಸೊ ಇಲ್ಲಿಂದ ಹಬ್ಬಗಳು ಪ್ರತಿ ತಿಂಗಳು ಇನ್ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಮುಂದಿನ ತಿಂಗಳು ಇನ್ನೇನು ಗೌರಿ ಗಣೇಶನೂ ಬಂದ್ಬಿಡುತ್ತೆ, ಮುಂದಿನ ತಿಂಗಳೂ ಇಲ್ಲ, ಇನ್ನೊಂದು ಹದಿನೈದು ದಿನಕ್ಕೆ ಅದು ಬಂದ್ಬಿಡುತ್ತೆ. ಅದಾದ ನಂತರ ಮತ್ತೆ ದಸರಾ, ದೀಪಾವಳಿ, ಪಕ್ಷ ಪ್ರತಿಯೊಂದು ಕೂಡ ಇನ್ಮೇಲೆ ಬರ್ತಾ ಇರುತ್ತೆ. ಸೊ ಒಂಥರ ಖುಷಿ. ಹಾಗೆ ಈ ಹಬ್ಬ ಎಲ್ಲ ಹಬ್ಬನೂ ಆರಾಮಾಗಿ ಮಾಡ್ಬೋದು. ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎರಡು ದಿನ ನಿದ್ದೆಗೆಡೋ ರೀತಿ ಆಗುತ್ತೆ. ಒಂದಿನ ಅದಕ್ಕೆ ಡೆಕೋರೇಷನ್, ಮತ್ತು ಮರುದಿನ ನಾನು ಬೆಳಗ್ಗೆನೇ ಎದ್ದು ದೇವ್ರನ್ನ ತೆಗೆದು ಬಿಡ್ತೀವಿ. ಶನಿವಾರ ಬೆಳಗ್ಗೆ ನೈಟ್ ಆರತಿ ಎಲ್ಲ ಮಾಡಿ ಕದಲಿಸ್ಬಿಡ್ತೀವಿ. ಬೆಳಗ್ಗೆನೇ ಎದ್ದು ಮತ್ತೆ ಐದು ಗಂಟೆಗೆಲ್ಲ ಎದ್ದು ಸ್ನಾನ ಮಾಡಿಕೊಂಡು ಮತ್ತೆ ಪೂಜೆ ಮಾಡಿ ಆ ನಂತರ ದೇವ್ರನ್ನ ತೆಗೆದು ಬಿಡ್ತೀವಿ. ಇಡೋರು ಮೂರು ದಿನ ಕೂಡ ಇಟ್ಕೊತಾರೆ. ನಾವು ಯಾವತ್ತು ದಿನ ಯಾವಾಗ್ಲೂ ಒಂದೇ ದಿನವೇ ಇಡುವಂಥದ್ದು. ನನ್ನ ತಾಯಿ ಮನೇಲೂ ಕೂಡ ಅದೇ ರೀತಿಯಲ್ಲಿ ಮಾಡುವಂಥದ್ದು. ಸೊ ಈ ಬಾರಿ ನಿಮ್ಮ ಮನೆಯಲ್ಲೆಲ್ಲ ಹಬ್ಬ ಯಾವ ರೀತಿ ಆಯಿತು, ಹೇಗೆ ಆಚರಿಸ್ತೀರಾ ನಿಮ್ಮ ಕಡೆ ಎಲ್ಲ ಅಂತ ಕೂಡ ಹೇಳಿ, ಯಾರೆಲ್ಲ ಲಕ್ಷ್ಮಿ ಕೂರಿಸಿದ್ರಿ ಅಂತ ಕೂಡ ಹೇಳಿ ನನಗೆ. ಹಬ್ಬಗಳಂದ್ರೇ ಒಂಥರ ಸಡಗರ ಸಂಭ್ರಮ, ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ ಕೊಡುತ್ತೆ. ವರಮಹಾಲಕ್ಷ್ಮಿ ಅಂತೂ ಇನ್ನೂ ಖುಷಿ ಕೊಡುತ್ತೆ. ಏಕೆಂದರೆ ಪ್ರತಿಯೊಬ್ಬರ ಮನೆಗೂ ಹೋಗಿ ಅರಿಶಿನ ಕುಂಕುಮಕ್ಕೆ ಕರೆದು ಬರುವಂಥದ್ದು, ಅವ್ರ ಮನೆಗೆ ನಾವು ಹೋಗೋದು, ಅವರು ನಮ್ಮ ಮನೆಗೆ ಬರುವಂಥದ್ದು, ಅವರು ಕೂಡ ತುಂಬ ಚೆನ್ನಾಗಿ ಲಕ್ಷ್ಮಿಗೆ ಅಲಂಕಾರ ಮಾಡಿ ಕೂರಿಸಿರ್ತಾರೆ. ಅದನ್ನೆಲ್ಲ ನೋಡಿದಾಗ ನೆಕ್ಸ್ಟ್ ಬಾರಿ ನಾವು ಕೂರಿಸುವಾಗ ಇನ್ನೇನಾದರೂ ನಾವು ಅಡಾಪ್ಟ್ ಮಾಡ್ಕೋಬೇಕಾ, ಅವರು ಈ ರೀತಿ ಮಾಡಿದರು ನಾವು ಅದನ್ನು ಟ್ರೈ ಮಾಡೋಣ ಅನ್ನೋದು ಕೂಡ ಬರುತ್ತೆ. ಹಾಗೆ ಎಲ್ಲರೂ ದೊಡ್ಡೋರು ಹೇಳ್ತಾರೆ, ದೇವರಿಗೆ ಹೇಗೆ ಅಲಂಕಾರ ಮಾಡಿ ವರಮಹಾಲಕ್ಷ್ಮಿ ದಿನ ಪೂಜಿಸ್ತೀವೋ ಅದೇ ರೀತಿಯಲ್ಲಿ ನಾವು ಕೂಡ ಚಂದವಾಗಿ ರೆಡಿಯಾಗಿ ದೇವಿಗೆ ಪೂಜಿಸಬೇಕು. ದೇವರಿಗೇನೆ ಎಲ್ಲ ರೀತಿ ಅಲಂಕಾರ ಮಾಡಿ ಕೂರಿಸ್ಬಿಟ್ಟು ನಾವು ಸಪ್ಪಗಿರುವಂಥದ್ದಾಗಲಿ ಅಥವಾ ಏನೂ ರೆಡಿ ಆಗದಿರ ಪೂಜೆ ಮಾಡೋದಾಗಲಿ ಮಾಡಬಾರ್ದು. ಅವತ್ತೊಂದು ದಿನ ಹೆಣ್ಮಕ್ಳು ನಗ್ನಕ್ಕೊಂಡು ರೆಡಿ ಹಾಕ್ಕೊಂಡು ಓಡಾಡಿಕೊಂಡು ಪೂಜೆ ಮಾಡಿದ್ರೇ ಲಕ್ಷ್ಮಿ ಮನೇಲಿ ಹೆಣ್ಮಕ್ಳೇ ಲಕ್ಷ್ಮಿ ಇದ್ದ ಹಾಗೆ. ಸೊ ಲಕ್ಷ್ಮಿನೇ ಓಡಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಸೊ ಇದೆಲ್ಲ ಮಾಡೋರಿಗೂ ಆರಾಮಾಗಿ ಮಾಡಿಕೊಂಡೆ. ಚಿದು ಅಂತೂ ಏನು ಎದ್ದೇಳೋದಿಲ್ಲ, ಅವನು ಒಂದು ಏಳು ಗಂಟೆ ತನಕನೂ ಏನು ಎದ್ದೇಳೋದಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಟೆನ್ಷನ್ ಇಲ್ದಿರ ಮುಗ್ದೋಗ್ಬಿಡುತ್ತೆ. ಇದೆಲ್ಲ ಮಾಡಿದ ನಂತರ ಹೂವಿನ ಅಲಂಕಾರ ಮಾಡಿ, ಹಾಗೆ ಮನೆ ದೇವ್ರಿಗೂ ಕೂಡ ಹೂವೆಲ್ಲ ಹಾಕಿ ಮನೆ ದೇವರ ಪೂಜೆಯನ್ನು ಫಸ್ಟಿಗೆ ಮಾಡಿ ಆ ನಂತರ ಲಕ್ಷ್ಮೀ ಪೂಜೆನ ಮಾಡುವಂಥದ್ದು. ನೋಡ್ಬೋದು ನಮ್ಮ ಮುದ್ದು ಲಕ್ಷ್ಮಿ ಎಷ್ಟು ಚಂದವಾಗಿ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಕಾಣಿಸ್ತಿದ್ದಾರೆ ಅಂತ. ಹಾಗೆ ಪೂಜೆಗೆ ನನಗೆ ಟೈಮ್ ಆಯಿತು ಅಂತ ಹೇಳಿ ಪೂಜೆ ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಇವತ್ತು ಡ್ಯೂಟಿ ಇರೋ ಕಾರಣ ಬೆಳಗ್ಗೆ ಪೂಜೆ ಬೇಗ ಮಾಡಿಬಿಟ್ವಿ. ಅವರು ಟಿಫನ್ ಎಲ್ಲ ಮಾಡಿ ಹೊರಟ ನಂತರ ನಾನು ಈ ರೀತಿ ಅಭಿಷೇಕ ಎಲ್ಲನೂ ಕೂಡ ಮಾಡ್ಕೊತಾ ಇರುವಂಥದ್ದು. ಮೊದಲಿಗೆ ನಾನು ಅರಿಶಿಣ ಅಭಿಷೇಕ, ಹಾಗೆ ಕುಂಕುಮ, ಇದಾದ ನಂತರ ಪಂಚಾಮೃತ ಅಭಿಷೇಕ ಕೂಡ ಮಾಡ್ತಾ ಹೋಗ್ತೀನಿ. ಫಸ್ಟಿಗೆ ನಾನು ಗಣೇಶನಿಗೆ ಅಭಿಷೇಕ ಮಾಡಿ ಆ ನಂತರ ಲಕ್ಷ್ಮಿಗೆ ಮಾಡ್ತೀನಿ. ಪ್ರತಿಯೊಂದು ಪೂಜೆಲೂ ಗಣಪತಿಗೆ ಮೊದಲನೇ ಆದ್ಯತೆ ಇರೋದ್ರಿಂದ ಈ ರೀತಿಯಲ್ಲಿ ಮಾಡ್ತೀನಿ. ಹಾಗೆ ಅಭಿಷೇಕ ಆದ ನಂತರ ಅಷ್ಟೋತ್ತರ ಹಾಗೆ ಅಷ್ಟಲಕ್ಷ್ಮಿ ಪೂಜೆ ಎಲ್ಲನೂ ಕೂಡ ಮಾಡ್ಕೊತ ನಮಗೆ ನಾವು ಹೇಗೆ ಮಾಡ್ತಾ ಬಂದಿದ್ದೀವಿ, ಹಾಗೆ ಹೇಗೆ ತಿಳಿದಿದೆ ಆ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಪೂಜೆನ ಮಾಡ್ತಾ ಇದ್ದೀವಿ. ಒಂದೊಂದು ಕಡೆಯಲ್ಲೂ ಒಂದೊಂದು ವಿಧಗಳು, ರೀತಿ ನೀತಿಗಳು ಇರುತ್ತೆ. ಸೊ ನಿಮ್ಮ ಮನೆಯಲ್ಲೆಲ್ಲ ಯಾವ ರೀತಿ ಪೂಜೆ ಮಾಡ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಈ ರೀತಿಯಲ್ಲಿ ನಮ್ಮ ಮನೆ ಪೂಜೆನ ನಾನು ಮಾಡಿದ್ದೆ. ಓವರಾಲ್ ಲುಕ್ಕು ನಮ್ಮ ಲಕ್ಷ್ಮೀದು ಈ ರೀತಿ ಇತ್ತು. ಹಾಗೆ ಸಂಜೆ ನಾನು ಲಾಗ್ನ ಮಾಡೋದಕ್ಕೆ ಆಗಲಿಲ್ಲ, ತುಂಬಾ ಮಳೆ ಬಂದಿದ್ದ ಕಾರಣ. ನಾನು ಎಲ್ಲರ ಮನೇಲೂ ಹೋದಾಗ ಅವ್ರುಗಳ ವಿಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತ ಇದ್ದೆ. ಹಾಗೆ ಅವ್ರು ನಮ್ಮ ಮನೆಗೆ ಬಂದಾಗ ಮಾಡ್ಕೊಳ್ಳೋಣ ಅಂತ ಕೂಡ ಇದ್ದೆ. ಮಳೆ ಬಂದಿದ್ದರಿಂದ ಎಲ್ಲನೂ ಕೂಡ ಗಡಿಬಿಡಿಯಲ್ಲಿ ಆಗೋಯ್ತು. ಹಾಗೆ ಅಮ್ಮನ ಮನೆಯಲ್ಲೂ ಕೂಡ ಹೇಗೆ ಮಾಡಿದರು ಅನ್ನೋದೊಂದು ಚಿಕ್ಕದಾಗಿ ಒಂದು ವಿಡಿಯೋ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ ಅಮ್ಮ ಹೇಗೆ ಮಾಡಿದ್ದಾರೆ ಅಂತ. ಇದು ನಮ್ಮ ಮನೆಯ ಲಕ್ಷ್ಮಿ. ಹೇಗನ್ನಿಸ್ತು ನಿಮಗೆ ಅಲಂಕಾರ, ಪೂಜೆ ಎಲ್ಲನೂ ಕೂಡ ಹೇಗನ್ನಿಸ್ತು ಅನ್ನೋದನ್ನ ತಿಳಿಸಿ ನನಗೆ. ಇದು ಅಮ್ಮನ ಮನೆದು. ಅಮ್ಮನೂ ಕೂಡ ಒಂದು ವಿಡಿಯೋ ಮಾಡಿ ಕಳಿಸಿದ್ರು. ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಅವರು ಒಬ್ಬರೇ ಮಾಡೋದ್ರಿಂದ ಅಪ್ಪನೂ ಹೆಲ್ಪ್ ಮಾಡಿಕೊಂಡು ಇಬ್ಬರು ಸೇರಿ ಈ ರೀತಿಯಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದರು. ಅಮ್ಮನೂ ಕೂಡ ಬೆಳಗ್ಗೆನೇ ನನಗಿಂತ ಮೊದಲೇ ಅಮ್ಮಂದು ಕೂಡ ಪೂಜೆ ಆಗೋಗಿತ್ತು. ನೋಡ್ಬೋದು, ನಾವು ಮುಂಚೆ ಹಾಲಲ್ಲಿಟ್ಟು ಮಾಡ್ತಾಯಿದ್ವಿ. ಈಗ ಅಮ್ಮ ಒಬ್ಬರೇ ಮಾಡೋದ್ರಿಂದ ದೇವ್ರ ಮನೇಲೇ ಇಟ್ಟು ಮಾಡಿಬಿಡ್ತಾರೆ. ಆಚೆ ಎಲ್ಲ ಇಟ್ಟು ನನಗೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಒಳಗಡೆನೆ ಮಾಡ್ಕೊಂಡ್ಬಿಡ್ತಾರೆ. ಇವಾಗ ಸಿಂಪಲಾಗಿ ಈ ರೀತಿ ಅಮ್ಮನ ಮನೇಲಿ ಮಾಡಿದರು. ಇದು ಕೂಡ ಹೇಗಿದೆ ಅಂತ ಹೇಳಿ ನನಗೆ ತಿಳಿಸಿ. ಹಾಗೆ ಈ ಒಂದು ವರಮಹಾಲಕ್ಷ್ಮಿ ಡೆಕೋರೇಷನ್ ಎಲ್ಲನೂ ಕೂಡ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ತಾಯಿ ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.